ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಬಂಗಾಳಿ ವಶೀಕರಣ ತಂತ್ರ ತೊಗೊಂಡು ಬಂದಿದ್ದೀನಿ. ಈ ಕ್ರಿಯೆ ಏನಾದರೂ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮಾಡಿದ್ದೇ ಆದಲ್ಲಿ ಹುಚ್ಚರಂತೆ ನಿಮ್ಮ ಹಿಂದೆ ಬರ್ತಾರೆ. ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಜೀವನದಲ್ಲಿ ಪ್ರೀತಿ ಪ್ರೇಮ ತುಂಬ ಮಹತ್ತರವಾದದ್ದು. ಯಾಕೆ ಅಂದರೆ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ತೊಂದರೆಯಾಗಿದ್ದರೆ ಅಥವಾ ನೀವು ಇಷ್ಟಪಟ್ಟವರು ಇನ್ನೊಬ್ಬರ ವಶೀಕರಣದಲ್ಲಿ ವಶ ಆಗಿಬಿಟ್ಟಿದ್ರೆ ಈ ತಂತ್ರ ಮಾಡಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಯಾವಾಗ ನಿಮಗೆ ಅಂದರೆ ನಾವು ಇಷ್ಟಪಟ್ಟವರು ನಮಗೆ ಇಂಪಾರ್ಟೆನ್ಸ್ ಕೊಡದೆ ಮತ್ತೊಬ್ಬರಿಗೆ ಕೊಡ್ತಾ ಇದ್ದರೆ ಅದರಲ್ಲಿ ಇರುವ ಬಾಧೆ, ಆ ನೋವು ಬೇರೆ ಯಾರಿಗೂ ಬೇಕಾಗಿರಲ್ಲ. ಅಷ್ಟು ತಳಮಳ ಆಗಿಬಿಡುತ್ತೆ. ಯಾಕಪ್ಪ ನಾನು ಯಾವುದರಲ್ಲಿ ಇವ್ರನ್ನ ಕಮ್ಮಿ ಇಟ್ಟಿದ್ದೀನಿ, ಪ್ರತಿಯೊಂದು ವಿಚಾರದಲ್ಲೂ ಇಷ್ಟು ಚೆನ್ನಾಗಿ ಇವ್ರನ್ನ ನೋಡ್ಕೊಳ್ತೀನಿ, ಅಂಥದ್ರಲ್ಲಿ ಅವರು ನನಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಾವ್ರೆ, ಆ ಥರ ಏನಾದರೂ ಅಂದ್ಕೊಂಡಿದ್ರೆ ಈ ಕ್ರಿಯೆ ಮಾಡಿ ಸಾಕು. ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಏನು ಮಾಡಬೇಕು? 2 ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ, ಮತ್ತು 2 ಲವಂಗವನ್ನು ತೆಗೆದುಕೊಳ್ಳಿ, ಮತ್ತು 1 ಸ್ಪೂನು ಕಲ್ಲುಪ್ಪು, ಮತ್ತು 1 ಕಪ್ಪು ದಾರ. ಇಷ್ಟನ್ನು ತೆಗೆದುಕೊಂಡು ಮೊದಲಿಗೆ 2 ಬೆಳ್ಳುಳ್ಳಿ ಎಸಳಿನ ಮೇಲೆ ನಿಮ್ಮ ಮತ್ತು ಅವರ ಹೆಸರನ್ನು ಬರೀರಿ. ಸ್ವಲ್ಪ ದಪ್ಪ ಇರೋ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಿ, ನಿಮ್ಮ ಮತ್ತು ಅವರ ಹೆಸರನ್ನು ಬರೀರಿ. ತದನಂತರ 2 ಲವಂಗಾಗೆ ಕಪ್ಪು ದಾರದಿಂದ ಕಟ್ಟುಬಿಡಿ. ಕಟ್ಟಿ ಆದ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ತಗೊಂಡು ಆ ಕೆಂಪು ಬಟ್ಟೆಯ ಒಳಗೆ 2 ಬೆಳ್ಳುಳ್ಳಿ ಏನು ಹೆಸರನ್ನು ಬರೆದಿದ್ದೀರೋ ಅದು, ಮತ್ತು ಲವಂಗ ಮತ್ತು ಉಪ್ಪು ಇಷ್ಟನ್ನು ಹಾಕಿ ಭದ್ರವಾಗಿ ಕಟ್ಟು ಬಿಡಿ. ಕಟ್ಟಿ ಅವತ್ತಿನ ರಾತ್ರಿ ಅದನ್ನು ನಿಮ್ಮ ತಲೆ ಹತ್ರ ಇಟ್ಕೊಂಡು ಮಲ್ಕೊಳ್ಬೇಕು. ಅದಕ್ಕೂ ಮುಂಚೆ ಏನು ಮಾಡಬೇಕು? ಬೆಳಿಗ್ಗೆ ಈ ಕೆಲಸ ಮಾಡಿ ಆದ ಮೇಲೆ ಅದನ್ನು ದೇವರ ಕೋಣೆಯಲ್ಲಿ ಎತ್ಕೊಂಡು ಹೋಗಿ ಇಡಬೇಕು. ಇಟ್ಟು ತದನಂತರ ರಾತ್ರಿ ಅದನ್ನು ನಿಮ್ಮ ತಲೆಯ ಹತ್ರ ಇಟ್ಕೊಂಡು ಮಲ್ಕೊಳ್ಬೇಕು. ಏನು ಈ ಕ್ರಿಯೆ ಮಾಡ್ತಾ ಇರ್ತೀರೋ ಮಾಡುವಾಗ ನಿಮ್ಮ ಮನಸ್ಸಿನ ತುಂಬ ಸಂಪೂರ್ಣವಾಗಿ ಅವರೇ ತುಂಬಿರಬೇಕು. ಯಾಕೆ ಅಂದರೆ ಇದು ಬಂಗಾಳಿ ವಶೀಕರಣ ತಂತ್ರ ಇದೆ. ಈ ಕ್ರಿಯೆ ಏನಾದರೂ ನೀವು ಮಾಡಿದ್ರೆ ತುಂಬ ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಏಕೆ ಅಂದರೆ ಇದು ತುಂಬ ಪುರಾತನ ಕಾಲದ್ದು. ಆದ್ದರಿಂದ ಅದನ್ನು ಚಾಚೂ ತಪ್ಪದೆ ಮಾಡಿ. ಇನ್ನೊಬ್ಬರನ್ನು ನೆನೆಸಿಕೊಳ್ಳಬೇಡಿ, ಅವರನ್ನೇ ಮನಸ್ಸಿನಲ್ಲಿ ನೆನೆಸಿಕೊಳ್ತಾ ಆ ಕ್ರಿಯೆ ಮುಗಿಸಿ ದೇವರ ಮನೆಯಲ್ಲಿ ಇಡಿ. ನೈಟು ರಾತ್ರಿ ಮಲಗುವಾಗ ನಿಮ್ಮ ತಲೆಯ ಹತ್ತಿರ ಇಟ್ಕೊಂಡು ಮಲ್ಕೊಂಡು ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ಹರಳಿ ಮರದ ಬುಡದಲ್ಲಿ ಮಣ್ಣನ್ನು ತೋಡಿ ಊತಿ ಅದನ್ನು ಮುಚ್ಚಿ ಬಂದುಬಿಡಿ ಸಾಕು. ಇಷ್ಟು ಮಾಡಿದರೆ ಜೀವನ ಪೂರ್ತಿ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಹೋಗೋ ಪ್ರಮೇಯ ಬರೋದಿಲ್ಲ. ಇನ್ನೊಂದು, ನೀವು ಹೋಗಿ ಅಂತ ಹೇಳಿದ್ರು ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ.